Mangaluru ಸುತ್ತಮುತ್ತ ಸಾಕಷ್ಟು ಮಳೆ ಆಗ್ತಾ ಇರುವಂಥದ್ದು. ಇದರಿಂದಾಗಿ ನೇತ್ರಾವತಿಯ ನೀರಿನ ಹರಿವು ಹೆಚ್ಚಾಗ್ತಾ ಇದೆ. ಸೊ ಇಲ್ಲಿ ಕೆಲವೊಂದು ದ್ವೀಪ ಪ್ರದೇಶಗಳಿದೆ. ಇಲ್ಲಿ ನಾವು ನೋಡ್ಬೋದಾಗಿದೆ, ನೇತ್ರಾವತಿ ನದಿ ತಟದಲ್ಲಿದ್ದೀವಿ. ಇಲ್ಲಿ ನೇತ್ರಾವತಿ ನದಿ ಹರಿಯುವಂಥ ಸಂದರ್ಭದಲ್ಲಿ ಕೆಲವೊಂದು ದ್ವೀಪ ಹಂತದ ಪ್ರದೇಶಗಳನ್ನು ಉಂಟಾಗುತ್ತೆ. ಸೊ ಅಂತಹ ಸಾಕಷ್ಟು ದ್ವೀಪ ಪ್ರದೇಶಗಳಿದೆ. ಅವೆಲ್ಲ ಕೂಡ ಈಗ ನೀರಿನ ಮಟ್ಟ ಮೇಲೆ ಏರಿರುವಂಥದ್ದು. ಅಂದರೆ ಕೆಲವೊಂದು ದ್ವೀಪಗಳಲ್ಲಿ ಯಾರೂ ವಾಸಿಸ್ತಾ ಇಲ್ಲ, ಜನವಸತಿ ಇರೋದಿಲ್ಲ. ಆದರೆ ಅಂಥ ಕಡೆ ಏನೂ ಸಮಸ್ಯೆ ಇಲ್ಲ. ಆದರೆ ಕೆಲವೊಂದು ಪ್ರದೇಶಗಳಂದರೆ ಏನು ಪಾವೂರ ಹತ್ರ ಇರುವಂತಹ ಕೆಲವೊಂದೊಂದು ಏನು ಈ ದ್ವೀಪ ಪ್ರದೇಶ ಇದೆ, ಅಂಥ ದ್ವೀಪ ಪ್ರದೇಶದಲ್ಲಿ ಒಂದು 80ರಿಂದ 100 ಜನರು, ಅಂದರೆ ಹತ್ತಾರು ಕುಟುಂಬಗಳು ಅಲ್ಲಿ ವಾಸ ಮಾಡ್ತಾ ಇದೆ. ಅಂಥವರಿಗೆ ಈಗ ಸಾಕಷ್ಟು ಮುಳುಗಡೆಯ ಭೀತಿ ಎದುರಾಗಿರುವಂಥದ್ದು. ಅಂದರೆ ಪ್ರತಿ ವರ್ಷ ಕೂಡ ಇಂಥದ್ದೇ ಸಮಸ್ಯೆ ಎದುರಾಗುತ್ತೆ. ಆದರೂ ಕೂಡ ಅವರು ಪ್ರತಿ ವರ್ಷ ಅಲ್ಲೇ ಜೀವನವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೂ ಕೂಡ ಯಾವುದೇ ರೀತಿ ಅವರಿಗೆ ಹೋಗಿ ಬರುವಂತಹ ವ್ಯವಸ್ಥೆ, ಅಂದರೆ ಸೇತುವೆ ವ್ಯವಸ್ಥೆಗಳು ಕೂಡ ಯಾವುದೇ ರೀತಿ ಆಗಿಲ್ಲ. ಸದ್ಯಕ್ಕೆ ಎಂದಿನಂತೆ ಈ ವರ್ಷ ಕೂಡ ಇಂತಹ ಏನು ದ್ವೀಪ ಪ್ರದೇಶದಲ್ಲಿರುವಂಥವರಿಗೆ ಈ ಮುಳುಗಡೆಯ ಭೀತಿ ಎದುರಾಗಿರುವಂಥದ್ದು. ಅಲ್ಲೇ ಅವರು ಇದ್ದು ಅಭ್ಯಾಸ ಇರೋದ್ರಿಂದ ಈ ವರ್ಷ ಕೂಡ ಅಲ್ಲೇ ನಾವು ಮಳೆಗೆ ಹೊಂದ್ಕೊಂಡು ಜೀವನ ಮಾಡ್ತೀವಿ ಅಂತೇಳಿ ಅಂತಹ ಪ್ರದೇಶದಲ್ಲಿ ಇರುವಂಥದ್ದು. ಇನ್ನೊಂದು ಕಡೆ ಇಲ್ಲಿ ಪಕ್ಕದಲ್ಲಿ ತೋಟಗಳನ್ನು ನೋಡ್ಬೋದು. ಅಂದರೆ ನದಿ ಪಾತ್ರಗಳಲ್ಲಿರುವಂತಹ ತೋಟಗಳು ಸದ್ಯಕ್ಕೆ ತೋಟಗಳಿಗೆ ನೀರು ನುಗ್ಗುವಂತಹ ಸ್ಥಿತಿ ಕೆಲವು ಕಡೆ ನಿರ್ಮಾಣ ಆಗಿಲ್ಲ. ಕೆಲವು ಕಡೆ ಹೈಟಾಗಿ ಇರುವಂತಹ ಪ್ರದೇಶ, ನದಿ ಪಾತ್ರದಿಂದ ಸ್ವಲ್ಪ ಹೈಟಾಗಿರುವಂತಹ ಪ್ರದೇಶದಲ್ಲಿ ಇರುವಂತಹ ತೋಟಗಳಿಗೆ ಯಾವುದೇ ರೀತಿ ಮುಳುಗಡೆಯ ಭೀತಿ ಎದುರಾಗಿಲ್ಲ. ಅಂದರೆ ತೋಟದ ಮಾಲೀಕರಿಗೆ ಯಾವುದೇ ರೀತಿ ಮುಳುಗಡೆ ಭೀತಿ ಎದುರಾಗಿಲ್ಲ. ಆದರೆ ತಗ್ಗು ಪ್ರದೇಶದಲ್ಲಿರುವಂತಹ ತೋಟಗಳಿಗೆ ಮುಳುಗಡೆಯ ಭೀತಿ ಎದುರಾಗಿರುವಂಥದ್ದು. ಸದ್ಯಕ್ಕೆ ಏನು ನೇತ್ರಾವತಿ ತಟದಲ್ಲಿ ಇದೇ ರೀತಿ ಪರಿಸ್ಥಿತಿ ಇವತ್ತು ಮುಂದುವರೆದಿದೆ. ಕ್ಯಾಮರಾಮನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.